ರಾಮದುರ್ಗ ವೃತ್ತಿ ನಿರತ ಛಾಯಾಗ್ರಾಹಕರ ಮೇಲಿನ ಹಲ್ಲೆಯನ್ನು ತೀವ್ರವಾಗಿ ಖಂಡಿಸಿ ರಾಮದುರ್ಗ ತಾಲೂಕ ವೃತ್ತಿನಿರತ photographer ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ರಾಮದುರ್ಗ ಸಂಘದ ಪದಾಧಿಕಾರಿಗಳು bike rally ಮೂಲಕ ಪ್ರತಿಭಟನೆ ಮಾಡಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಬೆಂಗಳೂರಿನ ಶಿವಾಜಿನಗರದ ಶೈಮ್ಸ್ ಕಲ್ಯಾಣ ಮಂಟಪದಲ್ಲಿ ವೃತ್ತಿ ನಿರತ ಛಾಯಾಗ್ರಾಹಕನ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿಗಳನ್ನು ಕೂಡಲೇ ಬಂಧಿಸಬೇಕು ಎಂದು ಒತ್ತಾಯಿಸಿದರು. ವೃತ್ತಿ ನಿರತ ಛಾಯಾಗ್ರಾಹಕರ ಕ್ಯಾಮೆರಾ ಪರಿಕರ ಕಳ್ಳತನ, ಸ್ಟುಡಿಯೋಗಳಲ್ಲಿ ಕಳ್ಳತನ ಮತ್ತು ಛಾಯಾಗ್ರಾಹಕರನ್ನು ರಸ್ತೆಗೆ ಅಡ್ಡಗಟ್ಟಿ ಪರಿಕರಗಳನ್ನು ವಶಪಡಿಸಿಕೊಳ್ಳುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಅತಿ ಬೆಲೆ ಬಾಳುವ ವಸ್ತುಗಳನ್ನು ಕಳೆದುಕೊಂಡ ವೃತ್ತಿಪರರು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ. ಛಾಯಾಚಿತ್ರಗಾರರ ರಕ್ಷಣೆ ಮತ್ತು ಪರಿಕರಗಳ ರಕ್ಷಣೆಗೆ ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿದರು. ಬೆಂಗಳೂರಿನ ಶಿವಾಜಿನಗರದಲ್ಲಿ ಛಾಯಾಗ್ರಾಹಕನ ಹಲ್ಲೆಗೊಳಗಾದ ನ್ಯಾಯ ಕೊಡಿಸಲು ಪೊಲೀಸರು ಕ್ರಮ ಜರುಗಿಸಬೇಕು ಎಂದು ವಿನಂತಿಸಿದರು.
ಆ ಹಲ್ಲೆ ಖಂಡನೀಯ. ಇವತ್ತು ನಮ್ಮ ಕರ್ನಾಟಕ photographer ಅಸೋಸಿಯೇಷನ್ ಮತ್ತು ರಾಮದುರ್ಗ ತಾಲೂಕಾ ವೃತ್ತಿನಿರತ photographer ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಎರಡೂ ಸೇರಿ ಇವತ್ತು ಈ ಒಂದು ಘಟನೆಯನ್ನ ಅತಿ ತೀವ್ರವಾಗಿ ನಾವು ಖಂಡಿಸ್ತೇವೆ. ಯಾಕಂತಂದ್ರೆ ಒಬ್ಬ ಛಾಯಾಗ್ರಾಹಕ ಎಲ್ಲ ಜನಜೀವನದ ಅತ್ಯಮೂಲ್ಯ ಕ್ಷಣಗಳನ್ನ ಇವತ್ತು ಚಿತ್ರರೂಪಕವಾಗಿ ತಮಗೆ ಮರಳಿ ಕೊಡ್ತಾರೆ. ಅಂತ ಒಬ್ಬ ಛಾಯಾಗ್ರಾಹಕ ನಿಮ್ಮ ಸೌಂದರ್ಯ ಕ್ಷಣಗಳನ್ನ ನಿಮಗೆ ಮರಳಿ ಚಿತ್ರರೂಪಕವಾಗಿ ನಿಮಗೆ ಅವಿಸ್ಮರಣೀಯವಾಗಿ ನಿಮ್ಮ ಹತ್ರ ಉಳಿಯೋಂಗೆ ಒಬ್ಬ ಛಾಯಾಗ್ರಾಹಕ ನಿಮ್ಮ ಮನೆಗೆ ತಂದು ಕೊಡ್ತಾರೆ. ಅಂತ ಒಬ್ಬ ಛಾಯಾಗ್ರಾಹಕ ಇವತ್ತು ವೃತ್ತಿಯಲ್ಲಿ ಇವತ್ತೊಬ್ಬ ಪ್ರಧಾನಮಂತ್ರಿ ಇದ್ದಾರೆ ಅಂತಂದ್ರು ಒಬ್ಬ ಛಾಯಾಗ್ರಾಹಕನ ಹೇಳಿಕೆ ಮೇರೆಗೆ ಅವರು ಹಿಂದೆ ಮುಂದೆ ಸರಿಬೇಕು, ಅಕ್ಕಕ್ಕೆ ಪಕ್ಕಕ್ಕೆ ನಿಲ್ಬೇಕು. ಅಂತ ಒಂದು ವೃತ್ತಿ ಛಾಯಾಗ್ರಾಹಕರ ವೃತ್ತಿ. ಅಂತ ವೃತ್ತಿಗೆ ಇವತ್ತು ಅವಮಾನ, ಈ ಒಂದು ವೃತ್ತಿಯ ಬಾಂಧವನ ಮೇಲೆ ಇವತ್ತು ಹಲ್ಲೆ ಮಾಡಿದ ತೀರ ಖಂಡನೀಯ. ಹೀಗಾಗಿ ಕರ್ನಾಟಕದಾದ್ಯಂತ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು. ಈ ಒಂದು ಛಾಯಾಗ್ರಾಹಕರ ಅಸೋಸಿಯೇಷನ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ನಾವು ಮನವಿಯನ್ನ ಮಾಡ್ತೇವೆ. ಇವತ್ತು ಛಾಯಾಗ್ರಾಹಕನ ಪರಿಸ್ಥಿತಿ ಅತಿ ಕಷ್ಟಕರ ದಿನಮಾನಗಳ ಆಗ್ತಾ ಇದ್ದಾವೆ. ಯಾಕಂತಂದ್ರೆ ಮದುವೆ ನಿಮಿತ್ತ ಚಿತ್ರೀಕರಣವಾದಾಗ ರಾತ್ರಿ ಸುಮಾರು ಒಂದ್ ಗಂಟೆ ಎರಡು ಗಂಟೆ ಅವರು ಮನೆಗೆ ಮರಳಬೇಕಂದ್ರೆ ಆಗುತ್ತೆ. ಆ ಸಂದರ್ಭದಲ್ಲಿ ಇವತ್ತಿನ ಕ್ಯಾಮ್ರಾಗಳ ಕಿಮ್ಮತ್ತು ಸಹ ಅತಿ ಹೆಚ್ಚಿಗೆ ಇದೆ. ಡಿಜಿಟಲ್ ಹೇಗೆ ಮುಂದುವರಿತಾ ಇದೆ ಅದರ ಪ್ರಕಾರ ಒಂದು ಕ್ಯಾಮ್ರಾ ಭಾವ ಕೂಡ ಇವತ್ತು ಅತಿ ಹೆಚ್ಚಿನ ಭಾವಕ್ಕೆ ಮಾರಾಟ ಆಗ್ತಾ ಇದೆ. ಅಂತ ಅತಿ ಹೆಚ್ಚಿ ತುಟ್ಟಿ ಅಂತ ಕ್ಯಾಮ್ರಾಗಳನ್ನ ಇವತ್ತು ಹಾಕೊಂಡು ಆ ಒಂದು ಛಾಯಾಗ್ರಾಹಕ ಮನೆಗೆ ಹೋಗ್ತಿರ್ಬೇಕಾದ್ರೆ ಆ ಒಂದು ಕ್ಯಾಮ್ರಾಗಳನ್ನ ಕಸ್ಕೊಂಡು ಕಳ್ಳತನ ಮಾಡುವ, ದರೋಡೆ ಮಾಡುವಂತ ಅನೇಕ ಘಟನೆಗಳು ಇವತ್ತು ಕರ್ನಾಟಕದಾದ್ಯಂತ ಕಂಡು ಬಂದಿದೆ. ಹೀಗಾಗಿ ಆ ಒಂದು ಛಾಯಾಗ್ರಾಹಕನ ರಕ್ಷಣೆ ಇವತ್ತು ಅತ್ಯಮೂಲ್ಯ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ತಮ್ಮಲ್ಲಿ ನಾವು ವಿನಂತಿಸ್ಕೊಳ್ತೇವೆ, ನಿಮ್ಮ ಎಷ್ಟೋ ಕಾರ್ಯಕ್ರಮಗಳಿಗೆ ಇದೇ ನಮ್ಮ ತಂಡದಿಂದ, ಇದೇ ನಮ್ಮ ಕರ್ನಾಟಕ photographer ಅಸೋಸಿಯೇಷನ್ ವತಿಯಿಂದ ಅನೇಕ ಚಿತ್ರೀಕರಣ.
ರಾಮದುರ್ಗ ತಾಲೂಕಾ ವೃತ್ತಿನಿರತ photographer ಸಂಘಕ್ಕೆ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಏನು ಹದಿನೆಂಟನೇ ತಾರೀಕು, ಇದೇ ತಿಂಗಳ ಹದಿನೆಂಟನೇ ತಾರೀಕು ಏನು ಬೆಳ ಬೆಂಗಳೂರಿನಂತ ಶಿವಾಜಿನಗರದಲ್ಲಿರುವಂಥ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಇವತ್ತು ಒಬ್ಬ ಛಾಯಾಗ್ರಾಹಕರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಕ್ಷುಲ್ಲಕ ಕಾರಣಕ್ಕೆ ಇವತ್ತು ಆ ಒಂದು ಛಾಯಾಗ್ರಾಹಕರ ಮೇಲೆ ನಮ್ಮ ವಿಡಿಯೋ ಅಥವಾ ಫೋಟೋ ನೀವು ಮಾಡಿಲ್ಲ ಅಂತ ಅನ್ಕೊಂಡು ಇವತ್ತು ಮದ್ಯಪಾನ ಮಾಡ್ಕೊಂಡವರು ಒಂದು ಘಟನೆಯನ್ನ ನಡೆಸ್ತಾರೆ. ಇದೊಂದು ಘಟನೆ ತೀರಾ ಖಂಡನೀಯ. ಯಾಕಂತಂದ್ರೆ ಛಾಯಾಗ್ರಾಹಕ ಅನ್ನೋದು ವೃತ್ತಿ ಏನಿದೆ, ಜೀವನದ ಅವಿಸ್ಮರಣೀಯ ಕ್ಷಣಗಳನ್ನ ಏನಿದೆ ಇವತ್ತು ಜನರಿಗೆ ಮರಳಿ ಕೊಡುವುದು ಇವತ್ತು ಈ ವೃತ್ತಿಯ ಮೂಲ ಕೆಲಸವಾಗಿದೆ. ಇಂಥ ಒಂದು ಗೌರವಯುತವಾದಂಥ ವೃತ್ತಿಗೆ ಇವತ್ತು ಧಕ್ಕೆ ಬರುವಂಥ ಕೆಲಸ ರಾಜ್ಯಾದ್ಯಂತ ಸಾವಿರಾರು ಛಾಯಾಗ್ರಾಹಕರು ಇದನ್ನ ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಈ ವೃತ್ತಿಗೆ ಗೌರವ ಕೊಡುವುದನ್ನ ಯಾವ ರೀತಿ ನಾವು ಆ, ವಿನಯಪೂರ್ವಕವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ, ಅದೇ ರೀತಿ ವಿನಯವನ್ನ ಅವರು ಕೊಡಬೇಕಾಗಿತ್ತು, ಇದರಲ್ಲಿ ತಪ್ಪಿದ್ದಾರೆ. ಹೀಗಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಒಂದು ಹೊಸ ಕಾನೂನನ್ನ ರೂಪಿಸಿಕೊಂಡು ಈ ಒಂದು ಎಲ್ಲ ಛಾಯಾಗ್ರಾಹಕರಿಗೆ ಇವತ್ತು ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇರ್ಬೋದು ಅಥವಾ ಸರ್ಕಾರೇತರ ಕಾರ್ಯಕ್ರಮ ಇರ್ಬೋದು, ಛಾಯಾಗ್ರಾಹಕರು ಮುಖ್ಯವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಒಂದು ಛಾಯಾಗ್ರಾಹಕರಿಗೆ ರಕ್ಷಣೆಯನ್ನ ಒದಗಿಸುವ ಸಲುವಾಗಿ ಒಂದು ಕಾನೂನನ್ನ ರೂಪಿಸಿ ನಮಗೆ ರಕ್ಷಣೆಗೆ ನೀಡಬೇಕಂತ ಮುಖ್ಯಮಂತ್ರಿಗಳಿಗೆ ಇವತ್ತು bike rally ಮುಖಾಂತರ, ತಹಶೀಲ್ದಾರರ ಮುಖಾಂತರ ಇವತ್ತು ಮನವಿಯನ್ನ ಮಾಡ್ತಾ ಇದ್ದಾರೆ.
ಊರಿನಲ್ಲಿ ಒಂದು ಮದುವೆ ಕಲ್ಯಾಣ ಮಂಟಪ, ಇದು ಚಂಸ್ ಕಲ್ಯಾಣ ಮಂಟಪದಲ್ಲಿ photographer ಮೇಲೆ ಹಲ್ಲೆ ನಡೆದಿದೆ. ಆ ಹಲ್ಲೆಯನ್ನು ಖಂಡಿಸಿ ನಾವು ಇವತ್ತು ಎಲ್ಲ ರಾಮದುರ್ಗ ತಾಲೂಕಿನ ಎಲ್ಲ ಛಾಯಾಗ್ರಾಹಕರು ಸೇರಿ ಇವತ್ತು bike rally ಮಾಡ್ಕೊಂಡು ಬಂದು ಇವತ್ತು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ.
ಹಲ್ಲೆ ಆಗಕ್ಕೆ ಕಾರಣ ಏನು?
ಕಾರಣ ಅಂದರೆ ಎಷ್ಟೇ, ಅದು ರಾತ್ರಿ ಹನ್ನೆರಡು ವೇಳೆ, ಹನ್ನೆರಡು ಗಂಟೆ ವೇಳೆ, ಹನ್ನೆರಡು ಅಥವಾ ಒಂದು ಗಂಟೆ ವೇಳೆಯಲ್ಲಿ ವಿಡಿಯೋ ಮಾಡ್ತಿರ್ತಾರೆ. ವಿಡಿಯೋ ಮಾಡಬೇಕಾದ್ರೆ ಅವರು ಡ್ರಿಂಕ್ಸ್ ಮಾಡಿ ಬಂದು ನಮ್ಮದು ವಿಡಿಯೋ ಯಾಕೆ ತೆಗ್ದಿಲ್ಲ ಅಂತೇಳಿ ಕೇಳ್ತಾರೆ. ಅವರು ಕೇಳಿದ ತಕ್ಷಣ ಅವ್ರಿಗೆ ಏನೋ ಕಾರಣಾಂತರಗಳಿಂದ ತೆಗಿಯೋಕ್ಕಾಗಿಲ್ಲ, ಏನೋ ಆಗಿತ್ತು. ಅದನ್ನು ಪ ಬಾಯಿ ಮಾತಿನಿಂದ ಮಾತಾಡಿ ಬಗೆಹರಿಸ್ಬೋದಾಗಿತ್ತು. ಅವರು ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅದು ಖಂಡನೀಯ ಅಂತ ಹೇಳ್ತಾರೆ.
ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಈಗ ನೋಡಿ, ಛಾಯಾಗ್ರಾಹಕರು ಅಂದ್ರೆ ಛಾಯಾಗ್ರಾಹಕರು ಇಲ್ಲದೆ ಯಾವುದೇ ಕೆಲಸ ಆಗೋದಿಲ್ಲ. ಯಾಕಂದ್ರೆ ಛಾಯಾಗ್ರಾಹಕರೇ ಮೇನ್ ಇಂಪಾರ್ಟೆಂಟ್. ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಸಭೆ ಸಮಾರಂಭಗಳಾಗಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಛಾಯಾಗ್ರಾಹಕರ ಪಾತ್ರ ಮುಖ್ಯವಾದದ್ದು. ಯಾಕಂದ್ರೆ ಅವ್ರು ಇರ್ಲಾರ್ದೆ ಬೇರೆ ಕೆಲಸ ಯಾವುದು ನಡೆಯಕ್ಕೆ ಚಾನ್ಸೇ ಇಲ್ಲ ಅನ್ನೋ. ಹಾಗಾಗಿ ಅವ್ರಿಗೆ ರಕ್ಷಣೆ ನೀಡ್ಬೇಕಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು.
ತಮ್ಮ ಹೆಸರು?